ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಗೌರಿ ಗಣೇಶ ಹಬ್ಬದ ಆಚರಣೆ ಬಗ್ಗೆ ಮಾಹಿತಿಯನ್ನ ತಿಳ್ಕೊತಾ ಇದ್ದೀರಾ. ಇವತ್ತಿನ ವಿಡಿಯೋದಲ್ಲಿ ಗೌರಿ ವಿಸರ್ಜನೆಯನ್ನ ಯಾವ ದಿನ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಹಾಗೆ ಗೋರಂಟಿ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಗೌರಿಗೂ ಗೋರಂಟಿಗೂ ಏನು ಸಂಬಂಧ ಇದೆ, ಹೆಣ್ಣು ಮಕ್ಕಳು ಯಾಕೆ ಗೋರಂಟಿಯನ್ನ ಹಾಕೋಬೇಕು, ಅದರಲ್ಲೂ ಈ ರೀತಿ ಹಬ್ಬ ಹರಿದಿನಗಳಲ್ಲಿ ಯಾಕೆ ಹಾಕೋತೀವಿ, ಗೋರಂಟಿ ಗಿಡದ ಮಹತ್ವ ಏನು, ಇದು ಹೇಗೆ ಹುಟ್ಟಿತು, ಎಲ್ಲ ಹೆಣ್ಣು ಮಕ್ಕಳು ಇದನ್ನ ತಿಳ್ಕೊಳ್ಳೇಬೇಕು. ವಿಡಿಯೋನ ಕೊನೆ ತನಕ ನೋಡಿ. ನಾನು ಕೂಡ ಇತ್ತೀಚೆಗಷ್ಟೇ ಈ ಕಥೆನ ತಿಳ್ಕೊಂಡಿದ್ದು. ಗೌರಿ ಹಬ್ಬ ಹತ್ರ ಬಂದಾಗ ಈ ವಿಚಾರ ನಿಮಗೆ ತಿಳಿಸೋಣ ಅಂತ ಕಾಯ್ತಾ ಇದ್ದೆ. ಮೊದಲು ಗೋರಂಟಿ ಬಗ್ಗೆನೇ ಹೇಳ್ಬಿಡ್ತೀನಿ. ಆಲ್ರೆಡಿ ವೀವರ್ಸ್ ಎಲ್ಲ ಕ್ವಶನ್ ಕೇಳಿದ್ರಿ, ನೀವಿನ್ನೂ ಅದ್ರ ಬಗ್ಗೆ ತಿಳಿಸಿಲ್ಲ ಅಂತ. ಆಮೇಲೆ ಗೌರಿ ವಿಸರ್ಜನೆಯನ್ನು ಯಾವ ದಿನ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಎಷ್ಟು ದಿನಕ್ಕೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇದು ತುಂಬ ದೊಡ್ಡ ಕಥೆನೇ, ನಾನು ನಿಮಗೆ ಚಿಕ್ಕದಾಗಿ ಹೇಳ್ತೀನಿ. ಪರ್ವತಗಳ ರಾಜ ಹಿಮವಂತನ ಮಗಳು ಸತೀದೇವಿ. ಈಕೆ ಕೂಡ ಸಾಕ್ಷಾತ್ ಪಾರ್ವತಿ ದೇವಿನೇ. ದಕ್ಷರಾಜನ ಯಜ್ಞದಲ್ಲಿ, ಅಂದರೆ ಆ ಯಜ್ಞಕುಂಡಕ್ಕೆ ಬಿದ್ದು ಪ್ರಾಣವನ್ನು ಕಳ್ಕೊಂಡು ನಂತರ ಹಿಮವಂತನ ಮಗಳಾಗಿ ಹುಟ್ಟಿರ್ತಾರೆ. ಈಕೆ ಚಿಕ್ಕ ವಯಸ್ಸಿನಲ್ಲಿ, ಅಂದರೆ ಸುಮಾರು ಒಂದು 12ರಿಂದ 16 ವರ್ಷದ ಒಳಗಡೆ ಅಂತಲೇ ಅಂದ್ಕೊಳ್ಳೋಣ, ಒಂದು ಸಲ ತನ್ನ ಗೆಳತಿಯರ ಜೊತೆ ವನದಲ್ಲಿ ಆಟ ಆಡುವಂಥ ಸಮಯದಲ್ಲಿ, ಈ ಒಂದು ವಯಸ್ಸೇನಿರುತ್ತೆ, ಮಕ್ಕಳು ಋತುಮತಿ ಆಗುವಂಥ ವಯಸ್ಸು ಅಲ್ವಾ, ಹೆಣ್ಣು ಮಕ್ಕಳು ಋತುಮತಿಯರಾಗುವಂಥ ವಯಸ್ಸು. ಸತೀದೇವಿನೂ ಕೂಡ ಹಾಗೆ ಆಟ ಆಡ್ತಾ ಇರುವಂಥ ಸಮಯದಲ್ಲಿ ಮೊದಲನೇ ಸಲ ಅವ್ರಿಗೆ ಋತುಸ್ರಾವ ಬರುತ್ತೆ, ಋತುಮತಿ ಆಗ್ತಾರೆ ಅವರು ಆಟ ಆಡುವಂಥ ಸಮಯದಲ್ಲೇ. ಅವರು ಇದನ್ನು ಗಮನಿಸ್ಕೊಳ್ಳೋದಿಲ್ಲ. ಹಾಗೆ ಆಟ ಆಡ್ಕೊಂಡು ಓಡಾಡ್ತಾ ಇರುವಾಗ ಅವರು ಓಡಾಡೋ ಜಾಗದಲ್ಲೆಲ್ಲ ಆ ಋತುಸ್ರಾವ ಆಗ್ತಾ ಇರುತ್ತೆ. ಅದು ಬಿದ್ದಂಥ ಜಾಗದಲ್ಲಿ ಒಂದು ಹಸಿರು ಗಿಡ ಹುಟ್ಕೊಳ್ಳುತ್ತೆ. ಅವ್ರ ಗೆಳತಿಯರು ಇದನ್ನ ಗಮನಿಸಿ, ಇದೇನಿದು ಆಶ್ಚರ್ಯ, ನಾವು ಓಡಾಡೋ ಕಡೆ ಎಲ್ಲ ಈ ಥರ ಹಸಿರು ಗಿಡ ಹುಟ್ಕೊಳ್ತಾ ಇದೆಯಲ್ಲ, ಇಲ್ಲಿ ಏನೋ ಯಾವುದೋ ಒಂದು ಮಾಯಾವಿನೋ ಅಥವಾ ರಾಕ್ಷಸರ ಒಂದು ಕೆಲಸನೇ ಇರಬೇಕು ಇದು, ಇದೇನಾದರೂ ಮಾಯಾ ಗಿಡಗಳಿರ್ಬೋದು, ಇದನ್ನೆಲ್ಲ ಕಿತ್ತಾಕ್ಬಿಡೋಣ ಅಂತ ಹೇಳಿ ಅದನ್ನು ಕೀಳಕ್ಕೆ ಹೋಗ್ತಾರೆ. ಅದನ್ನು ಕೀಳುವಂಥ ಸಮಯದಲ್ಲಿ ಆ ಎಲೆನಲ್ಲಿರುವಂಥ ರಸ ಕೈಗೆ ತಾಕಿ ಕೈಯೆಲ್ಲ ಕೆಂಪು ಬಣ್ಣ ಆಗ್ತಾ ಇರತ್ತೆ. ಇದರಿಂದ ತುಂಬ ಹೆದರದಂಥ ಸತೀದೇವಿ ಅಳೋಕೆ ಶುರು ಮಾಡ್ತಾರೆ. ಯಾಕೆ ಅಂದರೆ ಈ ರೀತಿ ಒಂದು ಗಿಡನ ಇದೇ ಮೊದಲನೇ ಸಲ ಅವರು ನೋಡ್ತಾ ಇರ್ತಾರೆ. ಹಸಿರು ಗಿಡನ ಕಿತ್ತು ಹಾಕಿದಾಗ ಅದು ಕೈಯೆಲ್ಲ ಕೆಂಪು ಬಣ್ಣ ಆಗ್ತಾ ಇದೆ ಅಂದರೆ, ಅದು ರಕ್ತದ ಬಣ್ಣ ಆಗ್ತಾ ಇದೆ ಅಂದಾಗ ಭಯ ಆಗೇ ಆಗುತ್ತೆ ಅಲ್ವಾ, ಅಳೋಕೆ ಶುರು ಮಾಡ್ತಾರೆ. ಆಗ ಅವ್ರ ತಂದೆ ತಾಯಿ ಅಲ್ಲಿಗೆ ಬಂದು ಏನಾಗ್ತಾ ಇದೆ ಅಂತ ಎಲ್ಲ ನೋಡಿ ಮಗಳು ಋತುಮತಿಯಾಗಿದ್ದಾಳೆ ಅನ್ನೋದು ಗೊತ್ತಾಗುತ್ತೆ. ಒಂದು ಕಡೆ ಖುಷಿ ಅನ್ಸಿದ್ರು ಮಗಳ ಕೈಯೆಲ್ಲ ಈ ರೀತಿ ಬಣ್ಣ ಯಾಕಾಯ್ತು ಅಂತ ಅವರು ನೋಡಿದಾಗ, ಮೊದಲೇ ದೈವಾಂಶ ಇರೋವಂಥ ಹುಡುಗಿ, ಆಕೆಯ ಋತುಸ್ರಾವದಿಂದ ಈ ಗಿಡ ಬೆಳೆದಿದೆ ಅಂದರೆ ಇದರಲ್ಲಿ ತುಂಬಾನೇ ವಿಶೇಷತೆ ಇರುತ್ತೆ ಅನ್ನೋದು ಅವ್ರಿಗೆ ಅರ್ಥ ಆಗತ್ತೆ. ಮಗಳಿಗೆ ಸಮಾಧಾನ ಮಾಡಿ ಅರ್ಥ ಆಗೋ ಹಾಗೆ ಹೇಳ್ತಾರೆ, ನೋಡು ಈ ಬಣ್ಣ ನಿನ್ನ ಕೈಗೆ ಎಷ್ಟು ಮೆರುಗನ್ನ ಕೊಟ್ಟಿದೆ, ನೀನು ಎಷ್ಟು ಸುಂದರವಾಗಿ ಕಾಣ್ತಾ ಇದೆಯಾ, ನಿನ್ನ ಕೈ ಇನ್ನೂ ಸುಂದರವಾಗಿ ಕಾಣಿಸ್ತಾ ಇದೆ ಅಂತ ಎಲ್ಲ ಹೇಳಿ ಸಮಾಧಾನ ಮಾಡ್ತಾರೆ. ಆಗ ಅದನ್ನೆಲ್ಲ ನೋಡಿ ಸತೀದೇವಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಮುಂದೆ ಬೆಳೆದು ದೊಡ್ಡವಳಾಗಿ ಮದುವೆ ವಯಸ್ಸಿಗೆ ಬಂದಾಗ ಶಿವನನ್ನೇ ಪತಿಯನ್ನಾಗಿ ಪಡಿಬೇಕು ಅಂತ ಹೇಳಿ ಸಾವಿರಾರು ವರ್ಷಗಳ ಕಾಲ ತಪಸ್ಸನ್ನ ಮಾಡ್ತಾರೆ. ಈ ಕಥೆಯನ್ನ ನವರಾತ್ರಿ ಸಮಯದಲ್ಲಿ ಬ್ರಹ್ಮಚಾರಿಣಿ ದೇವಿ ಆ ಕಥೆಯಲ್ಲಿ ನೀವು ಕೇಳಬಹುದು. ತಪಸ್ಸನ್ನ ಮಾಡುವಾಗ ಆ ಸಮಯದಲ್ಲಿ ಅವರು ಒಣಗಿದಂಥ ಎಲೆ, ಕಡ್ಡಿ ಇಂಥದನ್ನೆಲ್ಲ ತಿನ್ಕೊಂಡು ಅವರು ತಪಸ್ ಮಾಡ್ತಾ ಇರ್ತಾರೆ. ಇದರಿಂದಾಗಿ ಅವರು ತುಂಬ ಸಣ್ಣಗೆ, ಕಪ್ಪಗೆ, ಅವರ ಶರೀರ ಎಲ್ಲ ತುಂಬ ಬಡಕಲಾಗಿರುತ್ತೆ ಮತ್ತು ಅವ್ರ ಮೈ ಬಣ್ಣ ಕೂಡ ಕಪ್ಪಾಗ್ಬಿಟ್ಟಿರುತ್ತೆ. ಅವರ ತಪಸ್ಸಿಗೆ ಮೆಚ್ಚಿದಂಥ ಶಿವ ಆಕೆಯನ್ನು ಮದುವೆ ಆಗೋದಕ್ಕೆ ಒಪ್ಕೊಳ್ತಾರೆ. ಮದುಮಗನ ರೂಪದಲ್ಲಿ ಶಿವ ತುಂಬ ಸುಂದರವಾಗಿ ಕಾಣಿಸ್ತಾ ಇರ್ತಾರೆ. ಆತನ ಕೈ ಸೋಕ್ತಿದ್ದ ಹಾಗೆ ಸತೀದೇವಿಯ ಮೈಬಣ್ಣ ಕೂಡ ಬದಲಾಗೋಗುತ್ತೆ. ಅವರು ಕೂಡ ತುಂಬ ಸುಂದರವಾಗಿ ಕಾಣಿಸ್ತಾ ಇರ್ತಾರೆ. ಅವರ ಮೈಬಣ್ಣ ಚಿನ್ನದ ಹಾಗೆ ಹೊಳಿತಾ ಇರುತ್ತೆ. ಅವರ ಮುಖ ಚಂದ್ರನಷ್ಟೇ ಕಾಂತಿಯುತವಾಗಿರುತ್ತೆ. ಈ ಒಂದು ರೂಪವನ್ನು ನೋಡಿ ಅವರನ್ನು ಗೌರಿ, ಮಹಾಗೌರಿ, ಮಂಗಳಗೌರಿ ಅಂತ ಕರೀತಾರೆ. ಅಲ್ಲದೆ ಅವರ ಮೈಬಣ್ಣ ಇಷ್ಟೊಂದು ಹೊಳಿತಾ ಇರೋದ್ರಿಂದ ಸ್ವರ್ಣ ಗೌರಿ ಅಂತ ಕೂಡ ಕರೀತಾರೆ. ಮದುವೆ ಆದಮೇಲೆ ಮೊದಲನೇ ಸಲ ಗೌರಿ ಅವರ ತವ್ರ ಮನೆಗೆ ಬರ್ತಾರೆ. ಅಲ್ಲಿಗೆ ಬಂದಾಗ ಆ ಗಿಡನ ನೋಡಿ ಮತ್ತೆ ಅದರ ಎಲೆನೆಲ್ಲ ತಗೊಂಡು ಅವ್ರ ಕೈಗೆಲ್ಲ ಹಚ್ಕೊಳ್ತಾರೆ. ಆ ಬಣ್ಣ ನೋಡಿ ಅವ್ರಿಗೆ ತುಂಬ ಖುಷಿಯಾಗತ್ತೆ. ಗೌರಿ ಕೈಗೆ ಅಂಟಿದ ಈ ಬಣ್ಣ ಗೌರಿ ಅಂಟು ಗೋರಂಟಿ ಆಯಿತು. ನೀವು ಗಮನಿಸಬಹುದು, ಈ ನಾರ್ತ್ ಈಸ್ಟ್ಗಳೆಲ್ಲ ಹೆಚ್ಚಾಗಿ ದುರ್ಗಾದೇವಿನ ಆರಾಧನೆ ಮಾಡ್ತಾರೆ. ಅಲ್ಲಿ ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಎಲ್ಲರೂ ಕೂಡ ಯಾವುದೇ ಹಬ್ಬ ಹರಿದಿನ, ಶುಭ ಕಾರ್ಯಗಳು ಪ್ರತಿಯೊಂದೂ ಅವರು ಮೆಹಂದಿ ಇಲ್ಲದೆ ಆಚರಣೆ ಮಾಡೋದೇ ಇಲ್ಲ. ಎಲ್ಲರೂ ಕೂಡ ಹಚ್ಕೊಳ್ತಾರೆ. ಅಂದರೆ ಅವರು ಇದಕ್ಕೆಲ್ಲ ಅಷ್ಟೊಂದು ಮಹತ್ವ ಕೊಡ್ತಾರೆ. ಈ ಕತೆ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಮತ್ತೆ ಗೋರಂಟಿಯ ಮೂಲ ಯಾವುದು ಅನ್ನೋದು ಕೂಡ ಈಗ ನೀವು ತಿಳ್ಕೊಂಡ್ರಿ ಅಲ್ವಾ? ನಾನೊಂದು ಮಾತು ಹೇಳ್ತೀನಿ ನಿಮಗೆ. ಹಬ್ಬ ಇದೆ, ಏನೋ ಒಂದು ಫಂಕ್ಷನ್ ಇದೆ, ನಮಗೆ ಪೀರಿಯಡ್ಸ್ ಡೇಟ್ ಇದೆ ಅಂತ ಯೋಚನೆ ಮಾಡಬೇಡಿ. ಪ್ರತಿಯೊಬ್ಬ ಹೆಣ್ಣು ಮಕ್ಳಿಗೂ ಇದು ಪ್ರಕೃತಿ ದತ್ತವಾಗಿ ಬಂದಿರುವಂಥ ಕೊಡುಗೆ ಅಂತಲೇ ಹೇಳ್ಬೋದು, ನಮ್ಮ ಆರೋಗ್ಯ ದೃಷ್ಟಿಯಿಂದನೂ ಕೂಡ. ಆ ಜಗನ್ಮಾತೆಯ ಋತುಸ್ರಾವದಿಂದ ಒಂದು ಗಿಡ ಹುಟ್ಟಿ ಆ ಗಿಡ ಇಷ್ಟೊಂದು ಮಹತ್ವ ಪಡ್ಕೊಳ್ಳುತ್ತೆ ಅಂತಂದರೆ, ಇನ್ನು ಮುಂದೆ ನೀವು ಯಾರು ಕೂಡ ಅಷ್ಟೇ, ಹಬ್ಬ ಇದೆ, ನನಗೆ ಡೇಟ್ ಟೈಮ್ ಇದೆ, ನನಗೆ ಪೀರಿಯಡ್ಸ್ ಡೇಟ್ ಹತ್ತಿರ ಇದೆ, ನಾವು ಹಬ್ಬ ಮಾಡೋಕ್ಕಾಗಲ್ಲ, ನನಗೆ 3 ದಿನ ಆಗುತ್ತೆ, 4 ದಿನ ಆಗುತ್ತೆ, ನಾನು ಮಾಡ್ಬೋದಾ, ಈ ಪೀರಿಯಡ್ಸ್ ಡೇಟ್ ಈಗಲೇ ಬರಬೇಕಾ, ನಾನು ಇಷ್ಟು ಚೆನ್ನಾಗಿ ಹಬ್ಬ ಮಾಡಬೇಕು ಅಂತೆಲ್ಲ ಆಸೆ ಇಟ್ಕೊಂಡಿದ್ದೆ, ಈ ಥರ ಎಲ್ಲ ಬೈಕೊಳ್ಳೋಕೆ ಹೋಗಬೇಡಿ. ನಮ್ಮ ಆರ್ಗನ್ಸ್ಗಳು ಅಂದರೆ ನಮ್ಮ ಅಂಗಾಂಗಗಳು ನಮ್ಮ ಮಾತನ್ನು, ನಮ್ಮ ಭಾವನೆಗಳನ್ನು ಅರ್ಥ ಮಾಡ್ಕೊಳ್ತವೆ. ಎಷ್ಟೋ ಜನ ತಿಂಗ್ಳಿಗೆ ಕರೆಕ್ಟಾಗಿ ಡೇಟ್ ಆಗಲ್ಲ ಅಂತ ಹೇಳಿ PCOD problem ಅಂತೆಲ್ಲ ಹೇಳಿ ಸಾವಿರಾರು ರೂಪಾಯಿ ತಿಂಗಳು ತಿಂಗಳು ಆಸ್ಪತ್ರೆಗೆ ಖರ್ಚು ಮಾಡ್ತಾರೆ. ಎಷ್ಟೊಂದು ಮಾತ್ರೆಗಳನ್ನು ತಗೊಳ್ತಾ ಇರ್ತಾರೆ. ಅಂಥದ್ರಲ್ಲಿ ನಿಮಗೆ ಸಹಜವಾಗಿ ಪ್ರತಿ ತಿಂಗಳು ಕರೆಕ್ಟಾಗಿ ಡೇಟ್ ಆಗ್ತಾ ಇದ್ದೀರಾ ಅಂದರೆ ನೀವು ತುಂಬ ಖುಷಿ ಪಡಬೇಕು. ಹಬ್ಬ ಮುಂದಿನ ವರ್ಷನೂ ಬರುತ್ತೆ. ಆದರೆ ಇದಕ್ಕೆಲ್ಲ ಬೇಜಾರು ಮಾಡಿಕೊಂಡು ಪೋಸ್ಟ್ಪೋನ್ ಮಾತ್ರೆಗಳನ್ನ ತಗೊಳ್ಳೋದು ಅಥವಾ ಇನ್ನೇನೋ ಮಾಡಿಕೊಂಡು ಆರೋಗ್ಯದಲ್ಲಿ ಹೆಚ್ಚು ಕಡಿಮೆ ಆದರೆ ಅದನ್ನು ಅನುಭವಿಸೋದು ನೀವೇ ಅಲ್ವಾ? ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಪೀರಿಯಡ್ಸ್ ಆಗಿದ್ರೂ ಕೂಡ ನಮ್ಮ ಮನಸ್ಸಿನಲ್ಲಿ ದೇವರ ಧ್ಯಾನ ಮಾಡ್ಬೋದು, ದೇವರ ಮಂತ್ರ ಸ್ತೋತ್ರಗಳನ್ನು ಹೇಳ್ಕೊಬೋದು, ಮನಸ್ಸಿನಲ್ಲೇ ನಾವು ದೇವರಿಗೆ ಪೂಜೆ ಮಾಡಬಹುದು. 3 ದಿನ ಆದಮೇಲೆ ನಿಮಗೆ ಬ್ಲೀಡಿಂಗ್ ಸ್ಟಾಪ್ ಆಗಿದೆ ಅಂದರೆ ನೀವು ಖಂಡಿತ ಪೂಜೆ ಎಲ್ಲ ಮಾಡಬಹುದು. ಅಥವಾ ನೀವು ಪೂಜೆ ಸಿದ್ಧತೆ ಎಲ್ಲ ಮಾಡಿಕೊಡಿ, ನಿಮ್ಮ ಬದಲಿಗೆ ನಿಮ್ಮ ಮನೇಲಿ ಬೇರೆ ಯಾರಾದರೂ ಪೂಜೆ ಮಾಡ್ತಾರೆ. ಗೋರಂಟಿ ಬಗ್ಗೆ ಮಾಹಿತಿ ತಿಳ್ಕೊಂಡ್ರಿ ಅಲ್ವಾ? ತಪ್ಪದೆ ಪ್ರತಿಯೊಬ್ಬರು ಈ ಗೌರಿ ಹಬ್ಬಕ್ಕೆ ಕೈಗೆ ಗೋರಂಟಿನ ಹಾಕ್ಕೊಳ್ಳಿ. ಬನ್ನಿ ಈಗ ಗೌರಿ ಪೂಜೆಯ ವಿಸರ್ಜನೆಯನ್ನ ಯಾವ ದಿನ ಮಾಡಬೇಕು, ಎಷ್ಟು ದಿನಕ್ಕೆ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಮಂಗಳವಾರ ಗೌರಿಯನ್ನ ಸ್ಥಾಪನೆ ಮಾಡಿರ್ತೀರ. ಕೆಲವರೆಲ್ಲ ನಾವು ತಾಯಿ ಮನೆಗೆ ಹೋಗಬೇಕು, ನಾವಿರೋದಿಲ್ಲ ಮನೇಲಿ, ಮಂಗಳವಾರನೇ ಪೂಜೆ ಮಾಡಿ ನಾವು ಹೋಗ್ತೀವಿ ಅಂತೆಲ್ಲ ಕೇಳ್ತಾ ಇದ್ದೀರಾ. ಹಾಗಾದರೆ ನೀವು ಅವತ್ತೇ ಬೇಕಾದರೆ ವಿಸರ್ಜನೆ ಮಾಡ್ಕೊಳ್ಳಿ. ಪದ್ಧತಿ ಪ್ರಕಾರ ಗೌರಿಯನ್ನು ಪ್ರತಿಷ್ಠಾಪನೆ ಮಾಡಿದ್ಮೇಲೆ ಮಾರನೇ ದಿನ ಗಣಪತಿ ಹಬ್ಬ ಮುಗಿದ ಮೇಲೇ ಎರಡನ್ನೂ ಒಟ್ಟಿಗೆ ವಿಸರ್ಜನೆ ಮಾಡಬೇಕು ಅಂತಾನೆ ಇರೋದು. ಮಂಗಳವಾರ ಗೌರಿನ ಇಟ್ಟಿರ್ತೀರ, ಮಾರನೇ ದಿನ ಗಣಪತಿನ ಇಡ್ತೀರ. ಅವತ್ತು ಸಾಯಂಕಾಲ ಎರಡನ್ನೂ ಒಟ್ಟಿಗೆ ಕದಲಿಸಿ ವಿಸರ್ಜನೆ ಮಾಡಬಹುದು. ಈ ಹಬ್ಬನ 5 ಅಥವಾ 9 ದಿನಗಳ ಕಾಲ ಆಚರಣೆ ಮಾಡ್ತಾರೆ. ಆದರೆ ಮನೆಯಲ್ಲಿ ಅಷ್ಟು ದಿನ ಇಟ್ಕೊಳ್ಳೋದಕ್ಕೆ ಸಾಧ್ಯ ಆಗಲ್ಲ ಅಲ್ವಾ? ಹಾಗಾಗಿ ಮಂಗಳವಾರ ನೀವು ಗೌರಿನ ಇಟ್ಟಿರ್ತೀರ ಅಂದರೆ ಬುಧವಾರ ಗಣಪತಿ ಹಬ್ಬ, ಅವತ್ತು ಗಣೇಶನ ಪೂಜೆನ ಮಾಡಿ ಅವತ್ತು ರಾತ್ರಿ ಎರಡನ್ನು ಒಟ್ಟಿಗೆ ಕದಲಿಸಿ ನೀವು ವಿಸರ್ಜನೆ ಮಾಡ್ಕೋಬೋದು. ಗಣೇಶನ ಕೂರ್ಸೋರಾದರೆ ಅವತ್ತು ರಾತ್ರಿನೇ ಗಣಪತಿ ಮತ್ತು ಗೌರಮ್ಮ ಎರಡನ್ನೂ ವಿಸರ್ಜನೆ ಮಾಡ್ತಾರೆ. ಮನೆಯಲ್ಲಿ ಹಾಗೆ ಸಿಂಪಲಾಗಿ ಗಣಪತಿ ವಿಗ್ರಹನ ಇಟ್ಟು ಪೂಜೆ ಮಾಡುವಂಥವ್ರು, ಅರಿಶಿಣದಿಂದ ಗೌರಿನ ಮಾಡಿ ಪೂಜೆ ಮಾಡುವಂಥವ್ರು ಗುರುವಾರ ಬೆಳಗ್ಗೆ ವಿಸರ್ಜನೆ ಮಾಡಬಹುದು. ಅಂದರೆ ಬುಧವಾರ ರಾತ್ರಿ ನೀವು ಎರಡನ್ನೂ ಕೂಡ ಕದಲಿಸಿ ಅಲುಗಾಡಿಸಿ ಗುರುವಾರ ವಿಸರ್ಜನೆ ಮಾಡ್ಕೋಬಹುದು. ಪದ್ಧತಿ ಪ್ರಕಾರ ಗೌರಮ್ಮನ್ನ ಕಳಿಸ್ಕೊಡುವಾಗ ಹಾಗೆ ಕಳಿಸ್ಬಾರ್ದು. ಅಂದರೆ ನಾವು ವಿಸರ್ಜನೆ ಮಾಡುವಾಗ ಹಾಗೆ ಮಾಡಬಾರ್ದು. ಹಾಲು ಅನ್ನವನ್ನು ನೈವೇದ್ಯಕ್ಕಿಟ್ಟು ಆಮೇಲೆ ಆ ಗೌರಿಯನ್ನು ಕದಲಿಸಿ ವಿಸರ್ಜನೆ ಮಾಡಬೇಕು ಅಂತ ಹೇಳ್ತಾರೆ. ಅಥವಾ ಒಂದು ಗ್ಲಾಸ್ ಹಾಲಾದರೂ ಕಾಯಿಸಿ ಸಕ್ಕರೆ ಹಾಕಿಟ್ಟು ಆಮೇಲೆ ಕರ್ಪೂರದ ಆರತಿ ಎಲ್ಲ ಬೆಳಗಿ ಕೆಂಪು ನೀರು ಮಾಡಿ ಹೊರಗಡೆ ಹಾಕಿ ಆಮೇಲೆ ಕದಲಿಸಿ ವಿಸರ್ಜನೆ ಮಾಡಬೇಕು. ಯಾಕೆ ಅಂದರೆ ಲಕ್ಷ್ಮಿನ ಮನೆ ಸೊಸೆ ಅಂತಾರೆ, ಗೌರಿನ ಮನೆ ಮಗಳು ಅಂತ ಹೇಳ್ತಾರೆ. ತಾನು ಹಾಲು ಉಂಡಂಥ ಮನೆ ಯಾವಾಗಲೂ ಸಮೃದ್ಧಿಯಾಗಿರಲಿ, ಹಾಲು ಉಕ್ಕದಾಗೆ ಸಂಪತ್ತು ಹುಕ್ಕಲಿ ಅಂತ ಹೇಳಿ ಹೆಣ್ಣು ಮಕ್ಕಳು ಯಾವಾಗಲೂ ತವರು ಚೆನ್ನಾಗಿರಲಿ ಅಂತ ಬಯಸ್ತಾರೆ. ಆ ಕಾರಣದಿಂದ ಗೌರಿನ ಕಳಿಸ್ಕೊಡುವಾಗ ಹಾಲು ಅನ್ನವನ್ನು ನೈವೇದ್ಯ ಮಾಡಬೇಕು. ಗಣಪತಿ ವಿಗ್ರಹನ ತೊಳೆದು ಮತ್ತೆ ನೀವು ಪೂಜೆಗೆ ಇಟ್ಕೋಬಹುದು. ಅರಿಶಿಣದ ಗೌರಿಯನ್ನು ಒಂದು ಪ್ಲೇಟ್ನಲ್ಲಿ ಆ ಅರಿಶಿಣವನ್ನೆಲ್ಲ ಪುಡಿ ಮಾಡಿ ಹಾಗೆ ಇಟ್ಬಿಡಿ. ಪ್ರತಿದಿನ ನೀವು ಪೂಜೆ ಆದಮೇಲೆ ಕೆನ್ನೆಗೆ ಹಚ್ಕೊಳ್ಳೋದಕ್ಕೆ ಅಥವಾ ಸ್ನಾನ ಮಾಡುವಾಗ ಕೈಗಳಿಗೆ, ಮುಖಕ್ಕೆ, ಬೆನ್ನಿಗೆ ಹಚ್ಕೊಳ್ಳೋದಕ್ಕೆ ಉಪಯೋಗಿಸಿ. ಕಾಲಿಗೆಲ್ಲ ಹಚ್ಕೊಳ್ಳೋಕೆ ಹೋಗಬೇಡಿ, ಬೆನ್ನಿಗೆ, ಕೈಗಳಿಗೆ ಮತ್ತು ಮುಖಕ್ಕೆ ಹಚ್ಕೋಬೋದು. ಅಥವಾ ನೀವು ಪೂಜೆ ಎಲ್ಲ ಆದಮೇಲೆ ಕೆನ್ನೆಗೆ ಹಚ್ಕೊಳ್ತೀರಲ್ಲ, ಆ ರೀತಿ ಕೂಡ ಈ ಅರಿಶಿಣನ ನೀವು ಉಪಯೋಗಿಸ್ಕೋಬೋದು. ಯಾವುದೇ ಡಬ್ಬಿಲಿ ಹಾಕಿ ಮುಚ್ಚಿಡಬೇಡಿ, ಅದನ್ನು ಒಂದು ಪ್ಲೇಟಲ್ಲಿ ಪುಡಿ ಪುಡಿ ಮಾಡಿ ಹರಡಿ ಹಾಗೆ ಇಟ್ಕೊಳ್ಳಿ. ಇನ್ನು ಗಣಪತಿ ಹಬ್ಬದ ದಿನ ತನಿ ಎರೆಯೋದಕ್ಕಾಗಲ್ಲ ಅಂತ ಕೆಲವರು ಕೇಳಿರೋರು ಮತ್ತೆ ಯಾವತ್ತು ಮಾಡಬೇಕು ಅಂತ ಕೇಳಿದ್ದೀರಾ. ಗುರುವಾರ ಪಂಚಮಿ ಇರುತ್ತೆ, ಅವತ್ತು ಮಾಡಬಹುದು. ಮತ್ತು ಶುಕ್ರವಾರ ಬೆಳಗ್ಗೆನೆ ಷಷ್ಠಿ ಇರುತ್ತೆ, ಷಷ್ಠಿ ತಿಥಿ ಇರುತ್ತೆ ಬೆಳಗ್ಗೆನೆ, ಅವತ್ತು ಕೂಡ ಹೋಗಿ ತನಿ ಎರಿಬಹುದು. ಅವತ್ತು ಮಾಡೋದಕ್ಕಾಗಲಿಲ್ಲ ಅಂತ ಅನ್ನೋರು ಭಾನುವಾರ ಮಾಡಬಹುದು. ಈ ಭಾದ್ರಪದ ಮಾಸ ಮುಗಿಯೋ ಒಳಗೆ, ಅಂದರೆ ಹುಣ್ಣಿಮೆಗೂ ಮೊದಲು ನೀವು ಯಾವುದೇ ಭಾನುವಾರ, ಮಂಗಳವಾರ ಅಥವಾ ಗುರುವಾರ ಹೋಗಿ ತನಿ ಎರಿಬೋದು. ಗುರುವಾರ ಗೌರಿಯನ್ನು ವಿಸರ್ಜನೆ ಮಾಡಿದ್ರೆ 3 ದಿನ ಲೆಕ್ಕ ಬರುತ್ತೆ. ಹಾಗಾಗಿ ಗುರುವಾರ ನೀವು ಗೌರಿಯನ್ನು ವಿಸರ್ಜನೆ ಮಾಡ್ಕೋಬಹುದು. ಮತ್ತು ಇನ್ನು ಪೂಜೆಗಿಟ್ಟಿರುವಂಥ ಎಲ್ಲ ವಸ್ತುಗಳನ್ನು ನೀವೇ ಉಪಯೋಗಿಸ್ಕೋಬಹುದು. ಬ್ಲೌಸ್ ಪೀಸು, ಬಳೆ ಇದೆಲ್ಲ ನಿಮಗೆ ಯೂಸ್ ಆಗೋ ಥರದ್ದೇನೆ ತಂದು ನೀವು ಪೂಜೆಗಿಡಬೇಕು. ಪೂಜೆಗಿಟ್ಟಿರುವಂಥ ಅರಿಶಿನ ಕೊಂಬುಗಳು ಅಷ್ಟೇ, ಎಲ್ಲ ಒಂದ್ಸಲ ಸೇರಿಸಿಟ್ಕೊಳ್ಳಿ. ಆಮೇಲೆ ಅದನ್ನು ಮಿಕ್ಸಿನಲ್ಲೇ ಮನೆಯಲ್ಲೇ ನಾವು ಪೌಡ್ರ್ ಮಾಡ್ಕೋಬೋದು. ಅದನ್ನು ನಾವೇ ಕೆನ್ನೆಗೆ ಹಚ್ಕೊಳ್ಳೋದಕ್ಕೆ ಅಥವಾ ಹೀಗೆ ಸ್ನಾನ ಮಾಡುವಾಗ ಆ ನೀರಿಗೆ ಹಾಕ್ಕೊಂಡು ಸ್ನಾನ ಮಾಡೋದಕ್ಕೆ ಇಂಥದಕ್ಕೆಲ್ಲ ಉಪಯೋಗಿಸ್ಕೋಬೋದು. ಆದರೆ ಮತ್ತೆ ಅದನ್ನು ದೇವ್ರ ವಿಗ್ರಹಗಳಿಗೆ, ದೇವ್ರ ಫೋಟೋಗೆ ಹಚ್ಚೋದಕ್ಕೆಲ್ಲ ಉಪಯೋಗಿಸ್ಬಾರ್ದು. ಪೂಜೆಗಿಟ್ಟಿರುವಂಥ ಬಳೆ, ಬ್ಲೌಸ್ ಪೀಸು ಇದನ್ನು ಬೇರೆ ಯಾರಿಗಾದ್ರೂ ಕೊಡ್ಬೋದಾ ಅಂದರೆ ನಿಮ್ಮ ಮನೆಯವ್ರಿಗೆ ಯಾರಿಗೆ ಬೇಕಾದರೂ ಕೊಡ್ಬೋದು. ನಿಮ್ಮ ಹೆಣ್ಮಕ್ಳಾಗಿರಲಿ, ನಾದ್ನಿ, ಅತ್ತಿಗೆ, ತಾಯಿ, ಅತ್ತೆ, ಹೀಗೆ ಯಾರಿಗೆ ಬೇಕಾದರೂ ಕೊಡ್ಬೋದು. ಗೌರಿ ವಿಸರ್ಜನೆ ಬಗ್ಗೆ, ಗೋರಂಟಿ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡ್ರಿ ಅಲ್ವಾ? ಇನ್ನು ಗಣಪತಿ ಹಬ್ಬದ ದಿನ ಯಾವ ರೀತಿ ಪೂಜೆ ಮಾಡಬೇಕು, ಗಣಪತಿ ತರುವಾಗ ಯಾವ ರೀತಿ ತೊಗೊಂಡು ಬರಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹೋಗ್ಬರ್ಲಾ?